ಬೆಳಗಾವಿ ನಗರದ ಅನುಗೋಳದ ಪ್ರದೇಶದೊಳಗಡೆ ಮೊನ್ನೆ ಬೆಳಗಾವಿಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ ಅವರ ನೇತೃತ್ವದೊಳಗಡೆ ಮಾನ್ಯ ಬೆಳಗಾವಿ ಮಹಾನಗರ ಪಾಲಿಕೆಯ ಮಹಾಪೌರಾಗಿರುವಂತಹ ಸವಿತಾ ಕಾಂಬ್ಳೆ ಮತ್ತು ಉಪಮಹಾಪೌರಾಗಿರುವಂತಹ ಆನಂದ್ ಚೌಹಾಣ್ ಅವರ ಒಂದು ನೇತೃತ್ವದೊಳಗಡೆ ಧರ್ಮವೀರ ಸಂಭಾಜಿ ಪ್ರತಿಮೆಯನ್ನ ಬಾರಿ ಅದ್ದೂರಿಯಾಗಿ ಉದ್ಘಾಟನೆ ಮಾಡುವುದ್ರ ಮುಖೇನವಾಗಿ ನಮ್ಮ ಕರ್ ಕರ್ನಾಟಕದ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಇವತ್ತು ಬೆಳಗಾವಿ ನಗರದೊಳಗಡೆ ಅಪ್ಪಟ ಅವಿ ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿ ಒಳಗಡೆ ಸಂಪೂರ್ಣವಾಗಿ ನಮ್ಮ ನೆಲದ ರಾಜಗಳನ್ನ ವೀರಾದಿ ವೀರಗಳನ್ನ ಮರೆತು ಪಕ್ಕದ ರಾಜ್ಯದ ಒಬ್ಬ ರಾಜರುಗಳನ್ನ ಮೆರೆಸುವಂತ ವೈಭವೀಕರಿಸುವಂತ ಕೆಲಸವನ್ನ ಅದು ನಮ್ಮ ಅನುದಾನದೊಳಗಡೆ ನಮ್ಮ ನೆಲ ನಮ್ಮ ಜಲ ನಮ್ಮ ಅನುದಾನ ಇಲ್ಲಿಯ ಜನಪ್ರತಿನಿಧಿಗಳು ಇಲ್ಲಿ ಸಾಕಷ್ಟು ಚನ್ನಮ್ಮ ವಂಶಸ್ತ್ರ ಅದಾರ ಸಂಗೊಳ್ಳಿ ರಾಯಣ್ಣನ ವಂಶಸ್ತ್ರ ಬೆಳವಡಿ ಮಲ್ಲಮ್ಮನ ವಂಶಾಸ್ತ್ರ ಅದರ ಅಮಟೂರು ಬಾಳಪ್ಪನವರ ವಂಶಾಸ್ತ್ರ ಇಲ್ಲಿ ಸಾಕಷ್ಟು ಅಂತ ಅಂತ ಸಂದರ್ಭದಲ್ಲಿ ರಾಜರನ್ನ ಕರೆಸ್ಬೇಕಂದ್ರೆ ಇದೇ ಬಿಜೆಪಿಯ ಸಂಸದರಾಗಿದ್ದಂತ ಯದುವೀರು ರಾಜ ಒಡಿಯರ್ ಇದ್ದಾರ ಅಂತವ್ರನ್ನೆಲ್ಲ ಬಿಟ್ಕೊಂಡು ಮಹಾರಾಷ್ಟ್ರದಿಂದ ಶಿವಾಜಿ ವಂಶಸ್ತ್ರ ಆಗಿರುವಂತಹ ವಿಜೇಂದ್ರ ರಾಜ ಭೋಸ್ಲೆ ಅವ್ರನ್ನ ಕರೆಸಿ ಇಲ್ಲಿ ಅವ್ರ ಕಡೆಯಿಂದ ಪಕ್ಕದ ರಾಜ್ಯಕ್ಕೆ ಜೈ ಅನ್ನೋದ್ರ ಮುಖೇನವಾಗಿ ರಾಜ್ಯದ್ರೋಹ ಕೆಲಸವನ್ನ ಮಾಡ್ತಾ ಇರುವಂತ ಮಹಾನಗರ ಪಾಲಿಕೆಯ ಮೇಯರ್ ಉಪಮೇಯರ್ ಮತ್ತು ಕೆಲವೊಂದು ನಗರ ಸೇವಕರ ವಿರುದ್ಧ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬಹಳ ಸಂಪೂರ್ಣವಾಗಿ ಖಂಡಿಸ್ತೀವಿ ಮಾನ್ಯ ಅಭಯ್ ಪಾಟೀಲ್ ಅವರು ಇವತ್ತು ಕನ್ನಡಿಗರ ಮತವಣ್ಣಗಳನ್ನ ಪಡ್ಕೊಂಡು ಇವತ್ತು ಬಂದು ಆದ್ರೆ ಆರಿಸ್ ಬಂದ ನಂತರ ಸಂಪೂರ್ಣವಾಗಿ ಒಂದು ಒಂದು ಪರಭಾಷಿಕರ ಪರ ಭಾಷೆಯ ಒಂದು ವೋಟ್ ಬ್ಯಾಂಕ್ ಗೋಸ್ಕರ ಮರಾಠಿ ಭಾಷೆರ ವೋಟ್ ಬ್ಯಾಂಕ್ ಗೋಸ್ಕರ ಸಂಭಾಜಿ ಮಹಾರಾಜರನ್ನ ಶಿವಾಜಿ ಮಹಾರಾಜರನ್ನ ಅನ್ನುವಂತ ಒಂದು ಅವ್ರನ್ನ ಮೆಚ್ಚಿಸುವಂತ ಕೆಲಸವನ್ನ ಮಾಡಿ ಅವರ ಒಂದು ಪ್ರತಿಮೆಗಳನ್ನ ಬಾರಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಮಾನ್ಯ ಸರ್ಕಾರಕ್ಕೆ ಮತ್ತೆ ಜಿಲ್ಲಾಡಳಿತಕ್ಕೆ ಕರ್ನಾಟಕ ರಕ್ಷಣಾ ವ್ಯಕ್ತಿ ಬೆಳಗಾವಿ ಜಿಲ್ಲಾ ಘಟಕ ಒತ್ತಾಯನ ಮಾಡ್ತಾ ಏನು ಮೊನ್ನೆ ರವಿವಾರ ನಡೆದಂತ ಕಾರ್ಯಕ್ರಮದಲ್ಲಿ ಅದು ಜಿಲ್ಲಾಧಿಕಾರಿಗಳು ಅವರು ಹೇಳಿದಾರ ಇದು ಅನಧಿಕೃತವಾದಂತ ಕಾರ್ಯಕ್ರಮ ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂತ ಹೇಳಿ ಆ ಅನಧಿಕೃತ ಕಾರ್ಯಕ್ರಮದೊಳಗಡೆ ಮಹಾರಾಷ್ಟ್ರಕ್ಕೆ ಜೈ ಅನ್ನುವಂತ ಕೆಲಸ ಮಹಾರಾಷ್ಟ್ರದ ಸಚಿವರುಗಳು ಬೆಳಗಾವಿಗೆ ಬಂದು ಮಾಡ್ತಾ ಇದ್ದಾರೆ ಈಗೊಂದೇ ಇದಷ್ಟೇ ಅಲ್ಲ ಹಿಂದಿನ ಇತಿಹಾಸಗಳನ್ನ ತೆಗೆದು ನೋಡಿದ್ರೆ ಮಹಾನಗರ ಬೆಳಗಾವಿ ಮಹಾನಗರದೊಳಗಡೆ ಕರಾಳ ದಿನಾಚರಣೆ ಆಗಿರಬಹುದು ಮಹಾಮೇಳಗಳಲ್ಲೂ ಕೂಡ ಸಾಕಷ್ಟು ಮಹಾರಾಷ್ಟ್ರದ ರಾಜಕಾರಣಿಗಳು ಬಂದು ಇಲ್ಲಿಯ ಭಾಷಾ ಸಾಮರಸ್ಯಕ್ಕೆ ತಂದೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅದ್ರ ಜೊತೆ ಬೆಳಗಾವಿ ನಗರದೊಳಗಡೆ ಸಾಕಷ್ಟು ಚೆನ್ನಮ್ಮನ ವೃತ್ತ ಆಗಿರ್ಬೋದು ಸಂಗೊಳ್ಳಿ ರಾಯಣ್ಣನ ವೃತ್ತ ಆಗಿರ್ಬೋದು ಅಹ್ ಜಗಜ್ಯೋತಿ ಬಸವೇಶ್ವರ ಅವರ ವೃತ್ತ ಆಗಿರ್ಬೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಆಗಿರ್ಬೋದು ವೀರ ಮದಕರಿಗಳ ವೃತ್ತಗಳು ಸಾಕಷ್ಟು ಅಭಿವೃದ್ಧಿ ಅಭಿವೃದ್ಧಿಗಳಾಗಬೇಕಾಗಿದೆ ಸಾಕಷ್ಟು ಪ್ರತಿಭೆಗಳಾಗಬೇಕಾಗಿದೆ ಆದ್ರೆ ನಮ್ಮ ರಾಜ್ಯದ ನಮ್ಮ ನೆಲದ ರಾಜಕಾರಣಿಗಳು ಈ ರೀತಿ ಪರಭಾಷೆ ಪರಭಾಷೆಯ ವೋಟ್ ಬ್ಯಾಂಕ್ ಗೋಸ್ಕರ ಪಕ್ಕದ ರಾಜ್ಯದ ಮಹಾರಾಜಗಳ ಪ್ರತಿಮೆಗಳನ್ನ ಇಲ್ಲಿ ಅನ ಅನಾವರಣ ಮಾಡ್ತಾ ಇದ್ದಾರೆ ಅದು ಅಷ್ಟೊಂದು ಸರಿಯಲ್ಲ ರಾಜ್ಯದ ಕನ್ನಡಿಗರು ಇದ್ರ ಪರವಾಗಿ ಮಾತಾಡಬೇಕಾಗಿದೆ ಯಾಕಂದ್ರೆ ಇವತ್ತು ಬೆಳಗಾವಿಯ ಕನ್ನಡಿಗರು ಇಲ್ಲಿ ಮಲ್ತಾಯಿ ಧೋರಣೆಯನ್ನ ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬರುವಂತ ದಿನಮಾನಗಳಲ್ಲಿ ಮನ್ನೆ ಕಾರ್ಯಕ್ರಮದ ವಿರುದ್ಧ ಇಲ್ಲಿಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರ ಆಗಿರುವಂತಹ ಅಭಯ್ ಪಾಟೀಲ್ ವಿರುದ್ಧ ಬೆಳಗಾವಿಯ ಮೇಯರ್ ಉಪಮೇಯರ್ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡುವುದ್ರ ಮುಖೇನವಾಗಿ ಅವರ ವಿರುದ್ಧ ರಾಜ್ಯ ಸರ್ಕಾರ ಸ್ವಯಂ ಪ್ರೇರಿತವಾಗಿ ಇಲ್ಲಿಯ ಪೊಲೀಸ್ ಇಲಾಖೆಗೆ ಹೇಳಬೇಕು ರಾಜ್ಯ ಸರ್ಕಾರ ಇಲ್ಲಿ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಿಕೊಂಡು ರಾಜ್ಯದ್ರೋಹದ ಏನು ಕೆಲಸವನ್ನ ಮಾಡಿದ್ದಾರೆ ಇವ್ರ ಮೇಲೆ ಸೂಕ್ತವಾದಂತ ತನಿಖೆ ಆಗಬೇಕು ಶಿಕ್ಷೆ ಆಗ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಅದ್ರ ಜೊತೆ ಮುಂದಿನ ದಿನಮಾನಗಳಲ್ಲಿ ಮಹಾನಗರ ಪಾಲಿಕೆಯನ್ನ ವಿಸರ್ಜನೆ ಮಾಡಬೇಕು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತೀರ್ಮಾನ ತಗೊಂಡಿದೆ ಆ ಪ್ರಕಾರವಾಗಿ ನಾವು ಆ ಒಂದು ಹೋರಾಟದ ರೂಪುರೇಷವನ್ನ ಹೆಣದು ಕೆಲವೇ ದಿನಗಳಲ್ಲಿ ನಾವು ಆ ಹೋರಾಟವನ್ನ ಕೈಗೆತ್ತಿಕೊಳ್ಳಲಿದ್ದೇವೆ ಅದಕ್ಕೆ ತಕ್ಷಣವೇ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ಕ್ರಮ ಜರುಗಿಸಬೇಕು ಅಂತ ಒತ್ತಾಯನ ಮಾಡ್ತಾ ಇದ್ವಿ